Hi hello friends, ನಮಸ್ತೆ, welcome back to Meenaraj channel. ಇವತ್ತು ನವರಾತ್ರಿಯ ನಾಲ್ಕನೇ ದಿನ ಆಗಿದ್ದು ಕುಷ್ಮಾಂಡ ದೇವಿಯನ್ನು ಆರಾಧನೆ ಮಾಡುವಂಥ ದಿನ ಆಗಿರುತ್ತೆ. ಅಮ್ಮನಿಗೆ ಇಷ್ಟವಾಗಿರುವಂಥ ಬಣ್ಣ ಅಂತ ಹೇಳೋದಾದರೆ ನೀಲಿ, ಹಾಗೆ ಅವ್ರಿಗೆ ಮೊಸರನ್ನ ಅಂದರೆ ತುಂಬಾ ಇಷ್ಟ. ಜೊತೆಗೆ ಇವತ್ತು ಭಾನುವಾರ ಆಗಿರೋದ್ರಿಂದ ನಾವು ಏನಾದರೂ ಬಟ್ಟೆ ಅಂತ ವೇರ್ ಮಾಡೋದಾದರೆ ಆರೆಂಜ್ ಕಲರ್ನ ವೇರ್ ಮಾಡ್ಬೋದು. ಹಾಗೆ ದೇವಿಗೆ ಇಷ್ಟವಾಗಿರುವಂಥ ಹೂವು ಅಂತ ಹೇಳೋದಾದರೆ ಮಲ್ಲಿಗೆ ಹೂವು, ಜೊತೆಗೆ ಮಾಲ್ಪೂವ ಅನ್ನೋ ಸ್ವೀಟ್ನ ಸಹ ಮಾಡಿ ಇಡ್ಬೋದು. ಸೊ ನನಗೆ ಈ ಸ್ವೀಟ್ ಮಾಡೋಕ್ಕೆ ಅಷ್ಟು ಗೊತ್ತಿಲ್ಲದೆ ಇರೋ ಕಾರಣಕ್ಕೆ ನಾನು ಆ ಗಾಸಿನ ತಗೊಳ್ಳಿಲ್ಲ. ಗೋಧಿಯಿಂದ ಮಾಡಿರೋ ಅಂಥ ಪ್ರಸಾದನ ಇಡ್ಬೋದು ಅಂತ ನಾನು ಸೊ ಸ್ವೀಟ್ನ ತೊಗೊಂಬಂದಿಟ್ಟಿದ್ದೀನಿ. ಹಾಗೆ ನಾನು ಸಹ ಆರೆಂಜ್ ಸ್ಯಾರಿನ ವೇರ್ ಮಾಡಿದ್ದೀನಿ. ಜೊತೆಗೆ ದೇವರಿಗೆ ಮಲ್ಲಿಗೆ ಹೂವಿನ ಅಲಂಕಾರನ ಮಾಡ್ಕೊಳ್ತಾ ಆರೆಂಜ್ ಕಲರ್ನ ಬಳಸ್ಕೊಂಡು ರಂಗೋಲಿನ ಬಿಟ್ಕೊಂಡೆ. ಸೊ ನನ್ನ ಮಕ್ಕಳು ನಾನು ಪೂಜೆ ಮಾಡೋ ಗ್ಯಾಪಲ್ಲಿ ಅವ್ರು ಉಂಡಿ ದುಡ್ಡನ್ನೆಲ್ಲ ಎತ್ಕೊಂಡು ಕೌಂಟ್ ಮಾಡಿ ಇಟ್ಕೊಳ್ತಿದ್ರು. ಸೊ ಅದನ್ನ ನೋಡಿಬಿಟ್ಟು ನಾನು ಕಿತ್ತಿ ಎತ್ತಿಟ್ಟಿದ್ದೀನಿ. ಅವ್ರು ಯಾಕೆ ಉಂಡಿ ದುಡ್ಡನ್ನ ಎತ್ಕೊಂಡಿದ್ರು ಅಂತ ಕೇಳೋಣ ಬನ್ನಿ. ಇರಲ್ಲ ಎತ್ತಿಟ್ಟಿದ್ದೀರಾ? ಹೌದಾ? ನಿಜ ಹೇಳ.
ಎತ್ತಿಕ್ತಿದ್ವಿ, ನೀನೇ ಮಾಡಿದ್ದು.
ಎತ್ತಿಟ್ಟಿದ್ವಿ, ನೀನೇ ಮಾಡಿದ್ದು.
ಹ್ಞೂ, ನೀವು ಎತ್ತಿಡ್ತಿರೋದನ್ನ ನಾನು ನೋಡೋಕೆ.
ಇಲ್ಲ ಅಂದ್ರೆ ಕಾಸು ಕೊಡಬೇಡ, ನಂದಿನ ಉತ್ಸವದಲ್ಲಿ ಪಿಯಾನೋ ಕೊಡ್ಸು.
ನೋಡಿ ಫ್ರೆಂಡ್ಸ್, ಅವಳು ಕೂಡಿಟ್ಟಿರೋ ಕಾಸನ್ನೆಲ್ಲ ಕೊಡ್ತಾಳಂತೆ. ಸೊ ಅವಳಿಗೊಂದು ಪಿಯಾನೋ ಕೊಡ್ಸಿದ್ರೆ ಓಕೆನಾ?
ಆ ನೀನ್
ಹ್ಮ್ ಹ್ಮ್
ಓಕೆನಾ, ಡನ್ನ?
ಕುಡಿಕಿರೋ ಕಾಸಲ್ಲಿ ಕೊಡ್ಸಿದ್ರೆ ಪಿಯಾನೋ ಅಂತ.
ಇವಾಗ ಹೇಳಿ ಬೇಗ ಏನು ಮಾಡ್ಬೇಕಂತ.
ನಿನ್ ಕಾಸಲ್ಲಿ ಪಿಯಾನೋ ಕೊಡಿಸ್ಬೇಕು.
ನಾನು ಕಾಸಲ್ಲಿ ಪಿಯಾನೋ ಕೊಡಿಸ್ಬೇಕಾ? ನಿಮ್ಮ ಕಾಸು ಏನು ಮಾಡಲಿ?
ನಮ್ಮ ಕಾಸು ನಿನಗೆ ವಾಲೆ ಕೊಡ್ಸಕ್ ಇಟ್ಟಿರೋದು.
ಹೌದಾ? ಹಾಗಾದ್ರೆ ನಾನೇ ತಗೊಳ್ತೀನಿ ಬಿಡಿ.
ನಾವೇ
ಆಹಾ,
ಬೇಡ,
ಕೊಡಿಸ್ತೀವಿ, ಅದು
ನಾವು
ನಾನೇ
ಗಿಫ್ಟು.
ಕೊಡಿಸ್ತೀವಿ.
ತಗೊಳ್ತೀನಿ,
ನಾವು ಬಂಗಾರದ ಮಾಡಿಸಿ, ಗೋಲ್ಡ್ ಮಾಡಿಸಿ.
ನಾವು ಕುಡಿಕಿರೋದು ನಾವು ಗಿಫ್ಟ್ ಅಂತ ಕೊಡ್ತಾ ಇರೋದು.
ಪರವಾಗಿಲ್ಲ. ಇವಾಗ ನೀವು ಎತ್ತಿಟ್ಟಿರೋದು ನನಗೆ ಅಲ್ವಾ?
ಅವ್ವ ಎಲ್ಲ ಕಾಸು.
ಇಲ್ಲ, ಕೊಡ್ಬೇಕು. ನಂದು ಐತೆ ಅದಲ್ಲಿ, ಅವಳ್ದಾದ್ರೆ ಪರವಾಗಿಲ್ಲ.
ಹ್ಮ್ ನಮ್ಮ ಹತ್ರ
ಚಿನ್ನಮ್ಮ, ನಿನ್ನ ಹತ್ರ
three hundred and twenty rupees. ಬರೀ ಟೆನ್ ಟೆನ್ ರುಪೀಸ್ ಎಲ್ಲ ಸೇರಿಸಿರೋದಕ್ಕೆ two three hundred and twenty rupees.
ಅಷ್ಟ? ಹ್ಞೂ,
ಇನ್ನು ಟ್ವೆಂಟಿ ರುಪೀಸ್, ಫಿಫ್ಟಿ ರುಪೀಸ್ ಎಲ್ಲ ಆ್ಯಡ್ ಮಾಡಿಲ್ಲ.
ದುಡ್ಡು ಬೇಕಾ ಪಿಯಾನೋ ಬೇಕಾ?
ಪಿಯಾನೋ ಪಿಯಾನೋ.
ದುಡ್ಡು ಬೇಕು. ನನ್ನಲ್ಲಿ ಎಷ್ಟು ಆಗ್ಬೋದು ಗೊತ್ತಾ? ಪಿಯಾನೋ ಅಷ್ಟು ಬುದ್ಧಿ ಇಲ್ವಾ? ಒಂದ್ ಬೇಡ
ಸರಿ ಆಯ್ತು, ಎರಡು ಪಿಯಾನೋ ಕೊಡಿಸ್ತೀನಿ ಬಿಡಿ.
ಓಕೆ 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 ನನಗೆ ಎರಡು, ನಿನ್ನ ಕಾಸು ತಗೋ.
ಬೇಡ. ಅಯ್ಯ, ಎರಡೆಲ್ಲ ಜಾಸ್ತಿ ಬರುತ್ತೆ ಅದ್ರಲ್ಲಿ ಇನ್ನ.
ಬೇಡ. ನಂದಿನ ಉತ್ಸವಕ್ಕೆ.
ಎಲ್ಲಿರೋದು ಅದು ಗೊತ್ತಿಲ್ಲ.
ಗೊತ್ತಿಲ್ಲ.
ದುರ್ಗಾದೇವಿ ದೇವಸ್ಥಾನ ಹತ್ರ.
ದುರ್ಗಾದೇವಿ ದೇವಸ್ಥಾನನಾ?
ಹ್ಞೂ,
ಎಲ್ಲಿರೋದಂತ ಗೊತ್ತಿಲ್ಲ.
ನಂದಿನಿ ಲೇಔಟ್ ಹತ್ರ ಇರೋದು.
ನಂದಿನಿ ಲೇಔಟ್ ಹತ್ರ ಇದೆಯಾ?
ಹಾಂ ಹಾಂ,
ಸರಿ ಹೋಗೋಣ ಇವಾಗ.
ಹಾಂ,
ಅಲ್ಲಿ ಹೋದ್ರೆ ಏನೂ ಕೊಡ್ಸಲ್ಲ.
ಆಯಿತು.
ಪಿಯಾನೋ ಕೊಡಿಸ್ಬೇಕು.
ದುಡ್ಡು ಕೊಡಬೇಕು,
ಪಿಯಾನೋ ಕೊಡಿಸ್ಬೇಕಾ?
ಹಾಂ,
ಏನು ತೆಗೆಸ್ಕೊಳ್ಳಲ್ಲ, ದುಡ್ಡು ಕೊಡಬೇಕು.
ಏನೂ ಕೊಡ್ಸಲ್ಲ
ಫ್ರೆಂಡ್ಸ್, ಇವಾಗ ನಾವು ನಂದಿನಿ ಉತ್ಸವಕ್ಕೆ ಹೋಗ್ತಿದೀವಿ. ಬಾಯ್ ಬಾಯ್.
ಸೊ ಬನ್ನಿ ಫ್ರೆಂಡ್ಸ್, ನನ್ನ ಮಕ್ಕಳು ಏನಾದರೂ ತೆಗೆಸ್ಕೊತಾರ ಜಾತ್ರೆಯಲ್ಲಿ ಅಥವಾ ಏನು ತೆಗೆಸ್ಕೊಳ್ದೆ ಹಾಗೆ ಬರ್ತಾರ ನೋಡೋಣ. ನಂದಿನಿ ಉತ್ಸವಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ. ಏನು ಬೇಡ ಅಂತ ಹೇಳಿದ್ದಾರೆ, ಒಂದು ಪಿಯಾನೋ ಕೊಡ್ಸಿದ್ರೆ ಸಾಕಂತ ಹೇಳ್ತಾಯಿದ್ರು. ಬಟ್ ಇಲ್ಲಂತೂ ತುಂಬಾ ಚೆನ್ನಾಗಿ ಜಾತ್ರೆ ಕಟ್ಟಿದ್ರು. ಅದರಲ್ಲೂ ಸಂಜೆ ಟೈಮ್ ಹೋದ್ರಂತೂ ಆ ಲೈಟಿಂಗಲ್ಲಿ ಸಖತ್ತಾಗಿ ಕಾಣಿಸ್ತಾ ಇತ್ತು ಎಲ್ಲನೂ. ಕೆಲವೊಂದೆಲ್ಲ ಮನೆಗೆ ಬೇಕಾಗಿರೋ ಐಟಮ್ ಬರೀ ಟ್ವೆಂಟಿ ರುಪೀಸ್ ಅಂತ ಹೇಳ್ತಾಯಿದ್ರು, ತುಂಬಾ ಚೆನ್ನಾಗಿತ್ತು. ಕೆಲವು ಸತಿ ಅನಿಸುತ್ತೆ ಈ ಥರ ಜಾತ್ರೆ ಟೈಮ್ಗಳಲ್ಲಿ ತೊಗೋಬೇಕಂತ. ಸೊ ಫಸ್ಟು ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂತ ನಾನು ದೇವ್ರ ಪೂಜೆನ ಮುಗಿಸ್ಕೊಂಡೆ.
ದೇವ್ರ ದರ್ಶನ ಆದಮೇಲೆ ಬೊಂಬೆ ಕೂರಿಸಿರೋದನ್ನ ನೋಡಿಕೊಂಡು ಹಾಗೆ ಸ್ವಲ್ಪ ಆಚೆ ಏನಾದರೂ ಶಾಪಿಂಗ್ ಮಾಡೋಣ ಅಂತ ಆಚೆ ಬಂದ್ವಿ. ಇಲ್ಲಿ ಕಾಫಿ ಸೋಸೋದಾಗಿರ್ಬೋದು, ಕೆಲವೊಂದು ಐಟಮ್ ಎಲ್ಲ ಟ್ವೆಂಟಿ ರುಪೀಸ್ ಅಂತ ಹೇಳ್ತಾ ಇದ್ರು. ಎಷ್ಟು ಚೆನ್ನಾಗಿದೆ ನೋಡಿ. ಎಗ್ಗು, ಕಸದ ಮರ ಎಲ್ಲನೂ ಟ್ವೆಂಟಿ ರುಪೀಸ್ ಅಂತ ಹೇಳ್ತಾ ಇದ್ರು. ಸೊ ಮತ್ತು ಹಸ್ ಹಸಿಟ್ಟನ್ನೆಲ್ಲ ಜಲ್ಡಿ ಹಿಡಿಯೋದಾಗಿರ್ಬೋದು. ನಾನು ಅಲ್ಲೊಂದು ಸರ ನೋಡಿದೆ, ತುಂಬಾ ಇಷ್ಟ ಆಯಿತು. ಅದು ಅಷ್ಟೇ ತರ್ಟಿ ರುಪೀಸ್ ಅಂತ ಸಮಥಿಂಗ್ ಏನೋ ಹೇಳಿದ್ರು. ಸೊ ನನಗೆ ಇಷ್ಟ ಆಯಿತು, ಇರಲಿ ಅಂದ್ಬಿಟ್ಟು ನಾನು ಅದನ್ನು ಬೈ ಮಾಡಿದೆ. ಕೆಲವು ಸತಿ ಅನಿಸುತ್ತೆ ಈ ಥರ ಏನು ದೇವಸ್ಥಾನಗಳ ಹತ್ರ ಜಾತ್ರೆ ಥರ ಹಾಕಿರ್ತಾರೆ, ಅಲ್ಲಿ ಕೆಲವೊಂದು ಪ್ರಾಡಕ್ಟ್ ಎಲ್ಲ ರೇಟು ತುಂಬಾ ಕಮ್ಮಿ ಅಂತ ಹೇಳ್ತಿರ್ತಾರೆ. ಸೊ ಸಖತ್ತಾಗಿತ್ತು ನೋಡೋದಕ್ಕೆ. ಮತ್ತು ನೋಡಿ ಕಲರ್ ಕಲರ್ಸ್ ಬೊಟ್ಟೆಲ್ಲ ಇದೆ, ಅದು ಅಷ್ಟೇ. ಹಾಗೆ ಬ್ಲೆಂಡರ್ ನಾವು ಮೇಕಪ್ಗೆ ಸೊ ಫಿಫ್ಟಿ ತ ಹಂಡ್ರೆಡ್ ತ್ರೀ ಹಂಡ್ರೆಡ್ ಈ ಥರ ತುಂಬ ವೇರಿಯೇಷನ್ ಇರೋವಂಥ ಪ್ರೈಸಲ್ಲಿ ತೊಗೊಳ್ತಾ ಇರ್ತೀವಿ. ಸೊ ನನಗೆ ಇಲ್ಲೊಂದು ಬ್ಲೆಂಡರ್ ಇಷ್ಟ ಆಯಿತು, ಸಾಫ್ಟಾಗೂ ಇತ್ತು, ಬರೀ ಟ್ವೆಂಟಿ ರುಪೀಸ್ ಅಂತ ಹೇಳಿದ್ರು. ಸೊ ಅದಕ್ಕೆ ನಾನು ಅದನ್ನು ಬೈ ಮಾಡಿದೆ, ನನಗೆ ಯೂಸ್ ಆಗುತ್ತೆ ಫೌಂಡೇಶನ್ ಎಲ್ಲ ಅಪ್ಲೈ ಮಾಡೋದಕ್ಕೆ ಅಂತ. ಬಟ್ ಅವ್ರ ಹತ್ರ ಬಾರ್ಗಿನ್ ಮಾಡಿದೆ, ಸೊ ಇಷ್ಟೊಂದು ಐಟಮ್ ತೊಗೊಳ್ತಿದ್ದೀನಲ್ಲ ಕಮ್ಮಿ ಮಾಡಿ ಅಂತ. ಅವ್ರು ಮಾಡೋದಕ್ಕೆ ರೆಡಿ ಇರಲಿಲ್ಲ. ಸೊ ನಾನು ಜಾಸ್ತಿ ಬಾರ್ಗಿನ್ ಮಾಡಲಿಲ್ಲ, ಯಾಕಂದರೆ ಕೊಡ್ತಿರೋದೇ ಕಮ್ಮಿ ಅಂತ ನಮಗೂ ಗೊತ್ತಿದ್ದು, ನಾವು ಅಷ್ಟೊಂದು ಫೋರ್ಸ್ ಮಾಡಿ ಕೇಳೋದು ಚೆನ್ನಾಗಿರಲಿಲ್ಲ. ಸೊ ಹಾಗೆ ಇಲ್ಲಿ ನನಗೊಂದು ಚೋಕರ್ ಸೆಟ್ ಇಷ್ಟ ಆಯಿತು. ಸೊ ಅದನ್ನು ನೋಡ್ಬಿಟ್ಟು ಕೇಳಿದೆ. ಹಂಗೂ ನನ್ನ ಮಗಳನ್ನ ಕೇಳಿದೆ ಯಾವ್ದು ತೊಗೊಳ್ಳೋಣ ಪುಟ್ಟ ಅಂತ. ನನ್ನ ಮಗಳು ಹೇಳಿದ್ಲು ಇದನ್ನು ಚೂಸ್ ಮಾಡುಮಾ ಅಂತ.
ಇದು ಚೆನ್ನಾಗೈತೆ.
ಸೊ ಅದಕ್ಕೆ ನಾನು ಅದನ್ನೇ ತೊಗೊಳ್ಳೋಣ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಚೋಕರ್ ಸೆಟ್ಟು ಎಷ್ಟು ಅಂತ ಕೇಳಿದ್ದಕ್ಕೆ ನೂರು ರೂಪಾಯಿ ಅಂತ ಹೇಳಿದ್ರು. ಜೊತೆಗೆ ನನಗೆ ಇಲ್ಲೊಂದು ಇಯರಿಂಗ್ಸ್ ತುಂಬಾ ಇಷ್ಟ ಆಯಿತು. ಸೊ ಬಟರ್ಫ್ಲೈ ಸಹ ಇತ್ತು, ಬಟ್ ನನಗದು ಯಾಕೋ ಗೊತ್ತಿಲ್ಲ ತುಂಬಾ ಇಷ್ಟ ಆಯಿತು ಅಂದ್ಬಿಟ್ಟು ಅದನ್ನು ನಾನು ಬೈ ಮಾಡಿದೆ. ಹಾಗೆ ಇಲ್ಲಿ ಬಂದೆ, ಮತ್ತು ತುಂಬಾ ಒಳ್ಳೊಳ್ಳೆ ಸರಗಳಾಗಿರ್ಬೋದು ಅಥವಾ ಇಲ್ಲಿ ರಂಗೋಲಿ ಡಿಸೈನ್ಸ್ ಅಂತೂ ತುಂಬಾ ಮಸ್ತಿತ್ತು. ಬಟ್ ತುಂಬಾ ಪ್ರೈಸ್ ಜಾಸ್ತಿ ಹೇಳಿದ್ರು. ಈ ರಂಗೋಲಿ ಫಿನಿಶಿಂಗ್ ಎಲ್ಲ ಚೆನ್ನಾಗಿತ್ತು. ಸೊ ನಾನು ಲಾಸ್ಟ್ ಟೈಮ್ ಎಲ್ಲ ಬೇರೆ ಕಡೆ ತೊಗೊಂಡಿರೋದಕ್ಕೂ ಇದಕ್ಕೂ ಕಂಪೇರ್ ಮಾಡಿದಾಗ ಸ್ವಲ್ಪ ಚೆನ್ನಾಗಿತ್ತು. ಬಟ್ ರೇಟ್ ಅಂತೂ ತುಂಬಾ ಜಾಸ್ತಿ ಹೇಳ್ತಾಯಿದ್ರು. ಸೊ ಮುಂದೆ ಹಾಗೆ ನೋಡೋಣ ಅಂತ ಹೋದ್ವಿ. ಸೊ ಅಲ್ಲೆಲ್ಲೂ ಇರಲಿಲ್ಲ. ಬಟ್ ಇಲ್ಲೇ ಇವ್ರ ಹತ್ರನೇ ಬಂದು ಮತ್ತೆ ನಾನು ಕೇಳಿದೆ ಕಮ್ಮಿ ಮಾಡಿಕೊಡಿ ಅಂತ. ಅವ್ರು ಕಮ್ಮಿ ಮಾಡೋದಕ್ಕೆ ರೆಡಿ ಇರಲಿಲ್ಲ. ಸೊ ಅದಕ್ಕೆ ನಾನು ನೋಡೋಣ ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ಅಂತ ಹಾಗೆ ಬಂದೆ. ನಾನು ಹೋಗಿದ್ದು ತೊಗೋಬೇಕಂತಾನೆ, ಬಾರ್ಡರ್ ಡಿಸೈನ್ ತುಂಬಾ ಇಷ್ಟ ಆಯಿತು. ಸೊ ಒಂದಾದರೂ ತೊಗೊಳ್ಳೋಣ ಅಂದ್ಕೊಂಡೆ. ಬಟ್ ಇಲ್ಲಿ ನಾನು ತೊಗೊಂಡಿರೋದೆಲ್ಲ ರೈಟ್ಗೂ ಅಲ್ಲಿ ರೈಟ್ಗೂ ತುಂಬ ಡಬಲ್ ಹೇಳಿಬಿಟ್ರು. ಸೊ ಅದಕ್ಕೆ ನಾನು ಬೇಡ ಅಂತ ಹಾಗೆ ಬಂದೆ. ಹಾಗೆ ರಂಗೋಲಿ ನೋಡ್ಕೊಂಡು ಮುಂದೆ ಬರುವಾಗ ಇಲ್ಲಿ ಕೆಲವೊಂದು ವಾಲ್ ಹ್ಯಾಂಗಿಂಗು, ಲವ್ ಬರ್ಡ್ಸ್ ಆಗಿರ್ಬೋದು, ಕೆಲವೊಂದು ಡಿಫ್ರೆಂಟಾಗಿ ಡಿಸೈನ್ಸ್ ಇತ್ತು. ಸೊ ಹಾಗೆ ನಾಯ್ದು ಬೊಂಬೆ ಥರ ಎಲ್ಲ ಆ್ಯಕ್ಷನ್ ಮಾಡೋ ಬೊಂಬೆ ಥರ ಎಲ್ಲ ಇಟ್ಟಿದ್ರು. ಸೊ ತೊಗೊಳ್ಳಿ ಅಂತ ನನ್ನ ಮಕ್ಳಿಗೆ ಹೇಳಿದೆ. ಬಟ್ ಅವ್ರು ಯಾಕೋ ಗೊತ್ತಿಲ್ಲ, ಒಬ್ಳು ಬೇಡ ಅಂತ ಅಂದ್ಲು. ಸೊ ಇನ್ನೊಬ್ಳಿಗೆ ತೊಗೊಳಕ್ಕೆ ಆಸೆ, ಅದನ್ನ ನೋಡ್ಬಿಟ್ಟು ನಗ್ತಾ ಬಿದ್ದಿದ್ದಾಳೆ, ಯಾಕಂದರೆ ಅವಳಿಗೆ ತುಂಬಾ ನಾಯಿ ಅಂದರೆ ಇಷ್ಟ, ಆದರೂ ಬೇಡ ಅಂದರು. ಹಾಗೆ ಇಲ್ಲಿ ಫಂಕ್ಷನ್ ಇನ್ನೊಂದು ಸ್ವಲ್ಪ ಹೊತ್ತರಲ್ಲೇ ಸ್ಟಾರ್ಟ್ ಆಗೋ ಥರ ಇತ್ತು. ಆ ಕಾರಣಕ್ಕೆ ಜನ ಎಲ್ಲ ತುಂಬಾ ಸೇರ್ತಾಯಿದ್ರು. ಆದರೆ ನನಗಷ್ಟು ಟೈಮ್ ಇರಲಿಲ್ಲ ಫಂಕ್ಷನ್ನ ನೋಡುವಷ್ಟು. ಆ ಕಾರಣಕ್ಕೆ ಸ್ವಲ್ಪ ಮಕ್ಳಿಗೆಲ್ಲ ಈ ರೀತಿ ಏನೇನಿದೆ ಅಂತೆಲ್ಲ ತೋರಿಸ್ಕೊಂಡು ಹೋಗೋಣ ಅಂತ ಬಂದೆ. ಮುಂದೆ ಬರ್ತಾ ಹಾಗೆ ಈ ರೀತಿ ಬೊಂಬೆಸ್ ಎಲ್ಲ ತುಂಬಾ ಇತ್ತು, ಚೆನ್ನಾಗಿತ್ತು ನೋಡೋದಕ್ಕೂ. ಸೊ ನಾನಂತೂ ತುಂಬಾ ಎಂಜಾಯ್ ಮಾಡಿದೆ. ನನ್ನ ಮಕ್ಕಳು ಬಟ್ ಯಾಕೋ ಗೊತ್ತಿಲ್ಲ, ಏನು ತೋರಿಸಿದ್ರು ಬೇಡ ಬೇಡ ಅಂತಿದ್ರು. ಅವ್ರಿಗೆ ಭಯ ಏನಂದರೆ ಅವ್ರ ದುಡ್ಡಲ್ಲೇ ಇಲ್ಲಿ ಕೊಡಿಸ್ಬಿಡ್ತೀನಿ ಅಂತ. ಇದನ್ನು ಕೇಳಿದ್ಲು, ಆದರೆ ಇದ್ದಿದ್ದು ಒಂದೇ ಪೀಸು. ಸೊ ಇಬ್ಬರು ಒಂದೇ ಥರ ಬೇಕು ಅಂತ ಅಂದರು ಅಂದ್ಬಿಟ್ಟು ನಾನು ಅದನ್ನು ಅವ್ರಿಗೆ ವಾಪಸ್ ಮಾಡಿದೆ. ಕೇಳಿದೆ ಅವ್ರಿಗೆ ತರಿಸ್ಕೊಡ್ತೀರಾ ಅಂತ, ಆದರೆ ಅವ್ರು ಅದನ್ನು ತರಿಸ್ಕೊಡೋದಕ್ಕೆ ರೆಡಿ ಇರಲಿಲ್ಲ. ನನಗೆ ಎರಡು ಡಾಲ್ ತುಂಬಾ ಇಷ್ಟ ಆಯಿತು. ಒಂದಿಲ್ಲಿ ನೋಡಿ ಬೆಕ್ಕು ನ್ಯಾಚುರಲಾಗೆ ಏನೋ ಬೆಕ್ಕೆ ಕೂತಿದೆ ಅನ್ನೋ ಥರ ಕಾಣಿಸ್ತಾ ಇತ್ತು. ಸೊ ಅದಂತೂ ನಂಗೆ ತುಂಬ ಇಷ್ಟ ಆಯಿತು. ಇದರಲ್ಲಿ ಹಾಗೆ ಹಸುನೂ ಬರುತ್ತೆ ಅಂತ ಹೇಳಿದ್ರು. ಸರಿ, ನನಗೆ ಹಸು ತರಿಸ್ಕೊಡಿ, ಬೆಕ್ಕು ಮನೇಲಿ ಇಡ್ಬೋದೋ ಇಲ್ವೋ ನನಗೆ ಗೊತ್ತಿಲ್ಲ, ಖಂಡಿತ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಖಂಡಿತ ನಾನು ಹೋಗಿ ಅದನ್ನು ಅವಾಗ ಬೈ ಮಾಡ್ತೀನಿ. ಕೇಳಿದ್ದೀನಿ ಹಸು ತರಿಸ್ಕೊಡಿ ಅಂತ, ಬಟ್ ಅವ್ರು ತರಿಸ್ಕೊಡ್ತಾರೋ ಇಲ್ವೋ ನನಗೂ ಗೊತ್ತಿಲ್ಲ. ಹಾಗೆ ಸ್ವಲ್ಪ ಮುಂದೆ ಬಂದೆ, ಇಲ್ಲೊಂದು ಚಿಕ್ಕ ಹುಡುಗ ಬಲೂನಲ್ಲಿ ಈ ರೀತಿ ಸೇಲ್ ಮಾಡ್ತಾಯಿದ್ರು. ಸೊ ಮಕ್ಳಿಗೆ ಹಾಗೆ ಕೊಡ್ಸೋಣ ಅಂತ ಬಂದೆ. ನ ಅಂಕಿತಾ ತೊಗೊಂಡ್ಲು ಇದನ್ನು. ತುಂಬಾ ಚಿಕ್ಕ ಹುಡುಗ ಈ ರೀತಿ ವ್ಯಾಪಾರ ಮಾಡ್ತಿರೋದು ನಮ್ಗೆ ತುಂಬಾ ಖುಷಿ ಆಯಿತು. ಸೊ ಆ ಕಾರಣಕ್ಕೇ ಅವಳು ಕೇಳಿದ ತಕ್ಷಣ ನಾನು ಕೊಡಿಸ್ಬಿಟ್ಟೆ. ನಮ್ಮ ಮಕ್ಕಳನ್ನ ಈ ವಯಸ್ಸಲ್ಲಿ ನಾವು ಓದಿ ಅಂತ ಹೇಳ್ತೀವಿ. ಸೊ ಹುಡುಗನ ಹತ್ರ ಫೋನ್ಪೇ ಇಲ್ದಿರೋ ಕಾರಣಕ್ಕೆ ಅಮೌಂಟ್ನೇ ಪೇ ಮಾಡಿದೆ. ಬಾಳೆದಿಂಡು ಹಾಗೆ ಅಡಿಕೆ ಮರದ್ದು ಕೆಲವೊಂದು ಅದ್ರದ್ದು ಒಣಗಿರುವಂಥ ಎಲೆಗಳನ್ನ ಯೂಸ್ ಮಾಡಿಕೊಂಡು ಈ ರೀತಿ ಫ್ಲವರ್ಸ್ನೆಲ್ಲ ಮಾಡ್ತಾರೆ. ಸೊ ಬಟ್ ತುಂಬಾ ಪ್ರೈಸ್ ಜಾಸ್ತಿನೇ ಇತ್ತು, ಆದರೆ ತುಂಬಾ ನ್ಯಾಚುರಲ್ ಆಗಿ ಕಾಣುತ್ತೆ, ನೋಡೋದಕ್ಕೂ ತುಂಬಾ ಅಟ್ರಾಕ್ಷನ್ ಆಗಿ ಕಾಣ್ತಿತ್ತು. ನಾನು ಯಾಕೆ ಇದನ್ನು ತೊಗೊಳೋದಕ್ಕೆ ಹಿಂದೆ ಮುಂದೆ ನೋಡಿದೆ ಅಂದರೆ, ಒಂದು ಪ್ರೈಸ್ ಜಾಸ್ತಿ ಇತ್ತು. ಸೊ ತೊಗೊಂಡು ಹೋದ್ಮೇಲೆ ಮನೇಲ ಸ್ವಲ್ಪ ಕಟ್ ಮಾಡಿದ್ರು ಸಾಕು, ಹಾಗೆ ಮುರಿದೋಗಿರೋ ಥರ ಕಾಣುತ್ತೆ, ಫಿನಿಶಿಂಗ್ ಹೋಗ್ಬಿಡುತ್ತೆ. ಯಾರಾದರೂ ಸ್ವಲ್ಪ ಫೋರ್ಸಾಗಿ ಅದನ್ನು ಮುರಿದ್ರು ಅಷ್ಟೇ ಕಟ್ಟಾಗುತ್ತೆ, ವಾಶ್ ಮಾಡೋದು ಕಷ್ಟ. ಆ ಕಾರಣಕ್ಕೆ ನಾನು ತೊಗೊಳ್ಳಿಲ್ಲ. ಹಾಗೆ ಸ್ವಲ್ಪ ಮುಂದೆ ಬಂದು ಮಕ್ಕಳು ಪೊಟೆಟೊ ಟ್ವಿಸ್ಟರ್ ಬೇಕು ಅಂತ ಅಂದರು. ಸೊ ಅದನ್ನು ತೊಗೊಂಡು ತಿನ್ಕೊಂಡು ಹಾಗೆ ಇನ್ನು ಗಾಡಿ ಹತ್ರ ಹೋಗೋಣ ಅಂತ ಮುಂದೆ ಬರ್ತಾ ಇದ್ವಿ. ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು.
ಬೇಕು ಅನ್ನೋದನ್ನ ಕೈ ಎತ್ತಿ. ಆರೋಗ್ಯ first, health first, wealth first. Health ಜೋರಿಸಿ ಜೋರಾದ ಚಪ್ಪಾಳೆ ಬರಲಿ. ಈ ವೇದಿಕೆ ಮೇಲೆ ಬರುವಂತ ಪ್ರತಿಯೊಬ್ಬ ಪುಟ್ಟ ಕಲಾವಿದರು ಇರ್ಬೋದು, ದೊಡ್ಡ ಕಲಾವಿದರು ಇರ್ಬೋದು, ಎಲ್ಲರಿಗೂ ಸ್ಫೂರ್ತಿ ಆ ಒಂದು ಸದ್ದು. ಹಾಗಾಗಿ ನಮ್ಮ ನಂದಿನಿ ಬಡಾವಣೆಯ ಶಕ್ತಿಯನ್ನ ಕೇಳಿಸ್ಕೋಬೇಕು. ಮೂರು ಎರಡು ಒಂದು ಅಂದ ತಕ್ಷಣ ಜೋರಾದ ಚಪ್ಪಾಳೆ ಬರಬೇಕು. ಆ ಥರ ವಿಸಿಲ್ ಹೊಡಿಬೋದು. ಮೂರು ಎರಡು ಒಂದು. ಇದಪ್ಪ ಗತ್ತು ಅಂದ್ರೆ ನಮ್ಮ ಲೇಔಟ್ ಗತ್ತು. ಫ್ಯಾಂಟಾಸ್ಟಿಕ್. ಎಸ್
ಶರತ್ ಸರ್, ನೀವು ಹೇಳಿದ್ರಿ ಇದಪ್ಪ ಸೌಂಡ್ ಅಂತ ಅಂದ್ಬಿಟ್ಟು ನೀವು ಬರೀ ಚಪ್ಪಾಳೆ ಕೇಳಿದ್ರಿ. ನಮ್ಮ ಹುಡುಗರ ಜೊತೆಗೆ ಶಿಂಡೆ ಕೊಟ್ಟಿದ್ದಾರೆ ನಮಗೋಸ್ಕರ, ಈ ವೇದಿಕೆಗೋಸ್ಕರ, ಹಾಗೆ ಈ ಕಾರ್ಯಕ್ರಮನ ನಮ್ಗೆಲ್ಲ ಕೊಡ್ತಾ ಇರ್ತಕ್ಕಂಥ ನಮ್ಮ ಕೆ ವಿ ರಾಜೇಂದ್ರ ಕುಮಾರ್ ಸರ್ ಅವ್ರಿಗೋಸ್ಕರ ಕೂಡ. ಆ,
ಎಸ್, ನಾನು ಕೇಳಬೇಕು ಅಂತ ಇದ್ದೆ, ಇದು ಎಷ್ಟನೇ ವರ್ಷದ ವಾರ್ಷಿಕೋತ್ಸವ?
ಇಪ್ಪತ್ತ ಎರಡನೇ ವರ್ಷದ ಅದ್ದೂರಿ ನವರಾತ್ರಿ ವಾರ್ಷಿಕೋತ್ಸವ ಇದು.
ಸೂಪರ್. ಅವಿ, ಯಾರ ನೇತೃತ್ವದಲ್ಲಿ ನಡೀತಾ ಇದೆ?
ಇದು ಆಕ್ಚುಲಿ ಇಡೀ ಜನಗಳೇ ಇವತ್ತು ನಮ್ಮ ಕೆ ವಿ ರಾಜೇಂದ್ರ ಕುಮಾರ್ ಅವ್ರ ಬಗ್ಗೆ ಇಪ್ಪತ್ತೆರಡು ವರ್ಷದಿಂದ ಸತತವಾಗಿ ಒಂದು ಕಾರ್ಯಕ್ರಮನ ಮಾಡಬೇಕು ಅಂತಂದ್ರೆ ಯಾರ ಕೈಲೂ ಆಗದೆ ಇರೋಂಥ ಮಾತು.
ಸೂಪರ್. ಖಂಡಿತ ನಮ್ಮ ರಾಜೇಂದ್ರ ಕುಮಾರ್ ಸರ್ಗಾಗಿ ಜೋರಾದ ಚಪ್ಪಾಳೆ ಬರಲಿ. ಅವರ ಇಟ್ಟು ನಮ್ಗೆಲ್ಲ ಪ್ರೋತ್ಸಾಹ ನೀಡ್ತಾರೆ. ಈ ತರ ಒಂದು ಜನ ಸೇರೋದಕ್ಕೆ ಉತ್ತಮವಾದ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಆ ಸ್ಟಾಲ್ಸ್ ಗಳೆಲ್ಲ ನೋಡಿದೆ, ಅದೇನು ಅರ್ಥ ಆಗಲಿಲ್ಲ.
ಊಟ ಮಾಡ್ತೀರಿ, ಆದ್ರೆ ಇದು ಸ್ನಾಕ್ಸ್ ಎಲ್ಲ ತಿನ್ನಿ ಅಂತ ನಮ್ಮ.
ಅದ್ಭುತವಾಗಿ ಹಾಡು ಹೇಳಿದ್ರು ಎಲ್ಲ ಮಹಿಳೆಯರು. ಮೀನ್ವೈಲ್ ನಿಮ್ಮನ್ನ ಕೇಳ್ತೀನಿ, ದಸರಾ ಹಬ್ಬ ಒಂಬತ್ತು ದಿನ ನಾವು
ಇನ್ನೂ ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದಕ್ಕಾಗಿರ್ಬೋದು ಅಥವಾ ಅಲ್ಲಿ ತುಂಬಾ ಟೈಮ್ ಹಿಡಿಯುತ್ತೆ ಅಂದ್ಬಿಟ್ಟು ನಾವು ನಾನು ಹುಡುಗರನ್ನ ಕರ್ಕೊಂಡು ಹೋಗೋಣ, ಇನ್ನೊಂದು ಸತಿ ಬರೋಣ ಅಂದ್ಬಿಟ್ಟು ಹೊರಟೆ. ಬಟ್ ತುಂಬಾ ಟ್ರಾಫಿಕ್ ಜಾಮ್ ಆಗ್ತಾಯಿತ್ತು, ತುಂಬಾ ಜನ ಸೇರಿದ್ರು, ತುಂಬ ಕ್ರೌಡ್ ಇತ್ತು ಸಹ. ಮಕ್ಳಿಗೂ ಹಾಗೆ ಹೇಳಿದೆ, ಇನ್ನೂ ನೈನ್ ಡೇಸ್ ನಡೆಯುತ್ತಲ್ವ ಪ್ರೋಗ್ರಾಮು, ಸೊ ಒಂದಿನ ಫ್ರೀ ಮಾಡ್ಕೊಂಡು ಕರ್ಕೊಂಬರ್ತೀನಂತ. ಬೇಜಾರಾಗಿದ್ರು ನೋಡೋಕ್ಕಾಗೋದಿಲ್ಲ ಅಂತ. ಫ್ರೆಂಡ್ಸ್, ಎಷ್ಟು ಕಲೆ ಇದೆ ಅಂದರೆ ಇವತ್ತಿನ ಇದರಲ್ಲಿ ಎಷ್ಟು ಚೆನ್ನಾಗಿ ಇಲ್ಲಿ ಕೆಲವೊಂದು ಕಲರ್ಸ್ ಪೇಪರ್ಸ್ನ ಯೂಸ್ ಮಾಡಿಕೊಂಡು ಏನೇನೆಲ್ಲ ಕ್ರಾಫ್ಟ್ನ ಮಾಡ್ತಾರೆ ಅಂತ. ಏನೆಲ್ಲ ಕೊಡಿಸ್ತೆ ಅನ್ನೋದಾದರೆ ನನ್ನ ಮಗಳು ಇದೊಂದು ಬಲೂನ್ನ ಬೈ ಮಾಡಿದ್ಲು. ಸೊ ಇದು ಸ್ವಲ್ಪ ಲೈಟಿಂಗ್ ಎಲ್ಲ ಇರುತ್ತೆ, ಎಲ್ ಇ ಡಿ ಲೈಟಿಂಗ್, ಈ ರೀತಿ ಕಲರ್ಸ್ ಎಲ್ಲ ಬರುತ್ತೆ. ಸೊ ಅವಳಿಗೆ ತುಂಬಾ ಇದು ಖುಷಿ ಆಯಿತು. ಆಮೇಲೆ ಸ್ವಲ್ಪ ಹಾಗೆ ಮುಣ್ಸ್ಕೊತಿದ್ಲು, ನನಗೆ ಇದೊಂದೇ ನಾ ಕೊಡ್ಸೋದಂತ. ನೋಡಿ, ಫಸ್ಟು ಏನು ಬೇಡ ಅಂತ ಕರ್ಕೊಂಡು ಹೋಗ್ತಾರೆ. ಸೊ ಆಮೇಲೆ ಏನಾದರೂ ತೊಗೊಂಬಂದ್ರೂ ಅವ್ರಿಗೆ ಖುಷಿ ಆಗೋದಿಲ್ಲ. ಸೊ ಮಕ್ಕಳು ಗುಣನೇ ಇದಲ್ವಾ. ನಾನು ತುಂಬ ದಿನದಿಂದ ತೊಗೋಬೇಕು ಅನ್ನಿಸ್ತಿತ್ತು. ಎಷ್ಟು ಕ್ಯೂಟಾಗಿದೆ ಅಂತ ಅಂದರೆ ಚೆನ್ನಾಗಿದೆ. ಸೊ ಇದು ನಮಗೇನಾದರೂ ಬೆನ್ನು ಕೆರ್ಕೊಳ್ಳೋದಕ್ಕೆ ಅಥವಾ ಏನಾದರೂ ತಲೆ ಕೆರೆಯೋದಕ್ಕೆಲ್ಲ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ತಂದೆ. ಬಟ್ ಎಲ್ಲ ಇವಾಗ ಟ್ರೆಂಡ್ ಅಂತಲೇ ಹೇಳಬೇಕು, ತುಂಬ ಕಡೆ ಇದಿದೆ. ಸೊ ಬರೀ ಟ್ವೆಂಟಿ ರುಪೀಸ್ ಅಂತ ಹೇಳಿದ್ರು, ನಂಗೆ ತುಂಬಾ ಖುಷಿ ಆಯಿತು. ಸೊ ಅದಕ್ಕೆ ನೋಡೋಣ ಒಂದು ಸತಿ ಇರಲಿ ಅಂತ ಅಂದ್ಬಿಟ್ಟು ತೊಗೊಂಬಂದಿದ್ದೀನಿ. ಹಾಗೆ ನಾನು ಹೇಳಿದ್ನಲ್ವ ಬರೀ ತರ್ಟಿ ರುಪೀಸ್ ಅಂತ. ಸೊ ಕಡೆ ಇದನ್ನು ಫಿಫ್ಟಿ ರುಪೀಸ್ ಅಂತಲೂ ಹೇಳಿ ಸೇಲ್ ಮಾಡಿದ್ದಾರೆ, ಇನ್ನು ಕೆಲವು ಕಡೆ ಹಂಡ್ರೆಡ್ ರುಪೀಸ್ ಸಹ ಹೇಳ್ತಾರೆ. ಬಟ್ ನನಗೆ ಇದು ಕಮ್ಮಿ ಕೊಟ್ಟನೋ ಜಾಸ್ತಿ ಕೊಟ್ಟನೋ ಗೊತ್ತಿಲ್ಲ, ತರ್ಟಿ ರುಪೀಸ್ ಅಂತ ಹೇಳಿದ್ರು ಅಂದ್ಬಿಟ್ಟು ನಾನು ತ ತೊಗೊಂಬಂದೆ. ಹಾಗೆ ನನ್ನ ಮಗಳಿಗೂ ದೃಷ್ಟಿಗೆ ಅಂದ್ಬಿಟ್ಟು ಕಾಲು ಕಟ್ಕೊಳ್ತೀನಿ ಕೊಡಿಸಿ ಅಂತ ಕೇಳಿದ್ಲು. ಸರಿ ಆಯಿತು ಅಂತ ಇದು ಸಹ ತೊಗೊಂಡೆ. ಇದು ಫಾರ್ಟಿ ರುಪೀಸ್ ಅಂತ ಹೇಳಿದ್ರು. ನಾನು ತೊಗೊಂಡಿದ್ರಲ್ಲೆಲ್ಲ ನಂಗೆ ತುಂಬ ಇಷ್ಟ ಆಗಿದೆ ಅಂತ ಅಂದರೆ ಸೊ ಇದೊಂದು ಚೋಕರ್ ಸೆಟ್ಟು. ಸೊ ಇದು ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ರು. ಜಾಸ್ತಿ ಆಯಿತೋ ಕಮ್ಮಿ ಆಯಿತೋ ನಂಗೆ ಗೊತ್ತಿಲ್ಲ. ಸೊ ಬಟ್ ನಂಗೆ ತುಂಬ ಇಷ್ಟ ಆಯಿತು. ಸೊ ಹಾಗೆ ಇದೊಂದು ಇಯರಿಂಗ್ಸು ಸಹ ಕಲೆಕ್ಟ್ ಮಾಡಿಕೊಂಡೆ. ಜೊತೆಗೆ ನನಗೆ ಬ್ಲೆಂಡರ್ ಎಷ್ಟಿದ್ರೂ ಸಾಕಾಗಲ್ಲ, ಮೇಕಪ್ ಆರ್ಟಿಸ್ಟ್ಗಂತೂ ಎಷ್ಟು ಬ್ಲೆಂಡರ್ ಇದ್ರೂ ಖಾಲಿ ಆಗ್ತಾನೆ ಇರುತ್ತೆ. ಸೊ ನನಗೆ ಇದೊಂದು ಬ್ಲೆಂಡರ್ ಇಷ್ಟ ಆಯಿತು. ಸೊ ರೆಗ್ಯುಲರಾಗಿ ನನಗೆ ಮನೆಗೆ ಯೂಸ್ ಮಾಡೋದಕ್ಕಾಗತ್ತೆ ನನಗೆ ಅಂದ್ಬಿಟ್ಟು ನಾನು ತೊಗೊಂಬಂದೆ. ಕಾಫಿ ಸೋಸೋದು ನೋಡಿ ಟ್ವೆಂಟಿ ರುಪೀಸ್ ಅಂತೆ. ಸೊ ಇವತ್ತಿನ ಇದ್ರಲ್ಲಿ ಟ್ವೆಂಟಿ ರುಪೀಸ್ಗೆ ಏನು ಬರುತ್ತೆ ಅಂದ್ಬಿಟ್ಟು ಸೊ ನಾನು ಇದನ್ನು ತೊಗೊಂಡೆ. ಇವತ್ತು ಭಾನುವಾರ ಸಹ ಆಗಿರೋದ್ರಿಂದ ಶಾಪಿಂಗ್ ಎಲ್ಲ ತುಂಬಾ ಚೆನ್ನಾಗಾಯಿತು ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಮಕ್ಕಳ ಜೊತೆ ಎಂಜಾಯ್ ಮಾಡಿದೆ ಅಂತಲೂ ಹೇಳ್ಬೋದು. ಇವತ್ತಿನ ನನ್ನ ಡೈಲಿ ಬ್ಲಾಗ್ಸ್ ಈ ರೀತಿ ಇತ್ತು ಫ್ರೆಂಡ್ಸ್. ಸೊ ನಾಳೆ ಬಂದು ಸೋಮವಾರ ಆಗಿದ್ದು, ಜೊತೆಗೆ ಸ್ಕಂದಮಾತಾ ದೇವಿನ ಆರಾಧನೆ ಮಾಡುವಂಥ ದಿನ ಆಗಿರುತ್ತೆ. ನಾಳೆ ನವರಾತ್ರಿ ಐದನೇ ದಿನ ಆಗಿದ್ದು ಬಾಳೆಹಣ್ಣನ್ನು ನಾವು ನೈವೇದ್ಯಕ್ಕೆ ಅಂತ ಇಡಬೇಕು. ಬಾಳೆಹಣ್ಣಿನಿಂದ ಮಾಡಿರೋವಂಥ ಪ್ರಸಾದನ ಇಡ್ಬೋದು. ಸ್ಕಂದಮಾತಾ ದೇವಿಗೆ ಇಷ್ಟವಾಗಿರೋ ಹೂವು ಅಂತ ಹೇಳೋದಾದರೆ ಹಳದಿ ಕಲರ್ ಇರೋವಂಥ ಹೂವನ್ನು ಬಳಸ್ಬೋದು. So thank you so much friends. ನನ್ನ ಎಲ್ಲ ವೀಡಿಯೋಗಳಿಗೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. See you the next blog.